ಪಿಜಿಯ ಅವ್ಯವಸ್ಥೆಯಿಂದ ರೋಸಿ ಹೋಗಿದ್ದಂತಹ ವಿದ್ಯಾರ್ಥಿ ಪಿಜಿಯನ್ನ ತ್ಯಜಿಸಿ ಮನೆ ಸೇರಿದ್ದ. ತನಗಾದ ಸಮಸ್ಯೆ ಬೇರೆಯವರಿಗೆ ಆಗಬಾರದು ಅಂತ ಪಿಜಿ ಬಗ್ಗೆ ಗೂಗಲ್ನಲ್ಲಿ ಸಿಂಗಲ್ ಸ್ಟಾರ್ ಹಾಕಿದ್ದ. ಇದು ಪಿಜಿ ಓನರ್ ಕೋಪಕ್ಕೆ ಕಾರಣ ಆಗಿದ್ದು ರೌಡಿಗಳನ್ನ ಕರೆದುಕೊಂಡು ಹೋಗಿ ವಿದ್ಯಾರ್ಥಿಗೆ ಥಳಿಸಿದ್ದಾನೆ. ಆ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಊದಿಕೊಂಡಿರೋ ಕಣ್ಣು, ಮುಖದಲ್ಲಿ ಗಾಯ, ಪಾಪ ಕಣ್ರಿ, ಓದೋ ಹುಡುಗನಿಗೆ ಹೇಗೆ ಹೊಡೆದಿದ್ದಾರೆ ನೋಡಿ. ಇದಕ್ಕೆಲ್ಲ ಕಾರಣ ಈ ವಿದ್ಯಾರ್ಥಿ ಕೊಟ್ಟ ಸಿಂಗಲ್ ಸ್ಟಾರ್ ರೇಟಿಂಗ್. Mangaluru ಲ್ಲಿ ಅಮಾನವೀಯ ಕೃತ್ಯ, ಪಿಜಿ ವಿದ್ಯಾರ್ಥಿಗೆ ಹಿಗ್ಗಾಮುಗ್ಗಾ ಥಳಿತ. ಕಲಬುರಗಿ ಮೂಲದ ವಿಕಾಸ್ Mangaluru ಇನ ಇಂಜಿನಿಯರಿಂಗ್ ಕಾಲೇಜ್ ಒಂದರಲ್ಲಿ ವ್ಯಾಸಂಗ ಮಾಡುತ್ತಿದ್ದ. Mangaluru ಇನ ಕದ್ರಿಯಲ್ಲಿರೋ ಕುಕ್ಕೆಶ್ರೀ ಬಾಯ್ಸ್ ಪಿಜಿಯಲ್ಲಿ ಉಳಿದುಕೊಂಡಿದ್ದ. ಆದರೆ ಪಿಜಿ ಅವ್ಯವಸ್ಥೆಯಿಂದ ಬೇಸತ್ತ ವಿಕಾಸ್ ಬೇರೆ ರೂಮ್ ಮಾಡಿದ್ದ. ಪಿಜಿ ಬಿಡುವಾಗ ಗೂಗಲ್ನಲ್ಲಿ ಪಿಜಿಗೆ ಸಿಂಗಲ್ ಸ್ಟಾರ್ ರೇಟಿಂಗ್ ಕೊಟ್ಟು ಕಾಮೆಂಟ್ ಮಾಡಿದ್ದ. ಸಿಂಗಲ್ ಸ್ಟಾರ್ ರೇಟಿಂಗ್ ಕೊಟ್ಟಿದ್ದಕ್ಕೆ ಪಿಜಿ ಮಾಲೀಕ ಸಂತೋಷ್ ಕೋಪಗೊಂಡಿದ್ದಾನೆ. ಕೂಡಲೇ ಕಮೆಂಟ್ ಡಿಲೀಟ್ ಮಾಡುವಂತೆ ವಿಕಾಸ್ಗೆ ಧಮಕಿ ಹಾಕಿದ್ದಾನೆ. ಡಿಲೀಟ್ ಮಾಡದಿದ್ದಕ್ಕೆ ಮಾರ್ಚ್ ಹದಿನೇಳರ ರಾತ್ರಿ ಹತ್ತು ಮೂವತ್ತರ ವೇಳೆಗೆ ಪಿಜಿ ಮಾಲೀಕ ಸಂತೋಷ್ ಅಂಡ್ ಗ್ಯಾಂಗ್ ವಿಕಾಸ್ ಮೇಲೆ ಹಲ್ಲೆ ಮಾಡಿದ್ದಾರೆ.
ಹಲ್ಲೆ ಮಾಡಿದ್ದು ಸೆವೆಂಟೀನ್ಗೆ night around ten thirty. Actually ನಾನು ಸಿಂಗಲ್ ರಿವ್ಯೂ ಹಾಕಿದ, ಸಿಂಗಲ್ ರೇಟ್ ರಿವ್ಯೂ ಹಾಕಿದ ಅಂತೇಳಿ ಪಾಸಿಟಿವ್ ಪಿ ಜಿ ಬಗ್ಗೆ ಪಾಸಿಟಿವ್ ರಿವ್ಯೂ ಕೊಟ್ಟದ್ದು ನಾನು. ಅದಕ್ಕೆ ಹೊಡೆದದ್ದು ಹಾನೆಸ್ಟ್ ರಿವ್ಯೂ. ಒಂದು ಒನ್ ವೀಕ್ ಆಯ್ತು ಅಷ್ಟೇ, ಆಗ ರಿವ್ಯೂ ಹಾಕಿದ್ದು ನಾನು. ಅದಾದ್ಮೇಲೆ ಹೊಡೆದವರು ಒಂದು ನಾಲ್ಕು ಜನ ಇದ್ರು. ನಾನು ಕಾಲಲ್ಲಿ ಮಾತಾಡುವಾಗ ಇವರೊಟ್ಟಿಗೆ ಮಾತಾಡ್ತಿದ್ದೆ ಕಾಲಲ್ಲಿ. ಇವರೊಟ್ಟಿಗೆ ಇವನು ಹೇಳ್ತಾ ಇದ್ದ, ರಿವ್ಯೂ ಎಲ್ಲ ತೆಗಿ, ನಾವು ಕಾಂಪ್ರಮೈಸ್ ಮಾಡುವ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದ. ನಾನು ಹೇಳಿ ತೆಗಿತೇನೆ, ಮಾತಾಡಿ ತೆಗಿಯುವ ಅಂತ ಹೇಳಿದೆ. ಅಷ್ಟರಲ್ಲಿ ಬಂದ ಅವನು, ಬಂದ್ಬಿಟ್ಟು ಈಚೆ ಕರಿ ಮಾತಾಡೋ ಬಾ ಅಂತ ಹೇಳಿ ರೌಡಿಗಳಿದ್ರು ಅವನೊಟ್ಟಿಗೆ ಎಲ್ಲ ಸೇರಿ ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ, ಡೈರೆಕ್ಟ್ ಹೊಡೆದದ್ದು ನಾನು.
ಎಷ್ಟೆಲ್ಲ ಆದ್ರೂ ಪಿಜಿ ಮಾಲೀಕ ಹೇಳೋದೇ ಬೇರೆ, ನಾವು ಪ್ರಶ್ನೆ ಮಾಡಿದ್ದೇವೆ ಅಷ್ಟೇ, ಹೊಡೆದಿಲ್ಲ ಅಂತ ಕತೆ ಕಟ್ಟಿದ್ದಾನೆ.
ವಿಕಾಸ್ ಹೇಳುವ ವ್ಯಕ್ತಿ ಅವನು ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ದ. ಡೈಲಿ ನೈಟ್ ಲೇಟಾಗಿ ಬರ್ತಿದ್ದ. ನಾವು ಹೇಳ್ತಿದ್ದೆವು ನಮ್ಮ ಕಂಡೀಷನಿಗೆ ನೀವು ಫಾಲೋ ಮಾಡಬೇಕು, ಇಷ್ಟೇ ಲೇಟ್ ನೈಟ್ ಎಲ್ಲ ಬರೋದು ಸರಿಯಲ್ಲ. ಅದರಲ್ಲಿ ಹೇಳಿದ ಕಂಡೀಷನಿಗೆ ಅವ್ರು ಫಾಲೋನೇ ಮಾಡ್ತಿಲ್ಲ ಆಯಿತು. ಲೇಟ್ ನೈಟ್ ಬಂದು ಅಲ್ಲಿ ಗಲಾಟೆ ಮಾಡೋದು, ಮತ್ತೆ ಆಚೆ ಮನೆ ಈಚೆ ಮನೆ ನಮಗೆ ಫೋನ್ ಮಾಡಿ ಹೇಳ್ತಿದ್ರು. ಆದರೆ ನಾವು ಎಷ್ಟು ಹೇಳಿದ್ರು ಅವರು ಕೇಳ್ತಿಲ್ಲ ಆಯಿತು. ಅವರು ಮತ್ತೆ ಅವರ ಫ್ರೆಂಡ್ಸ್ ಸರ್ಕಲ್ಸ್ ಅಷ್ಟೇ ಡ್ರಿಂಕ್ಸ್ ಎಲ್ಲ ಮಾಡ್ಕೊಂಡು ಬೊಬ್ಬೆ ಹೊಡೆಯೋದು ಎಲ್ಲ ಹೇಳಿ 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 ಮತ್ತೆ ಅವರೇ ಪಿ ಜಿ ವೆಕೆಟ್ ಮಾಡಿ ಹೋದರು. ಅದೇ ವೆಕೆಟ್ ಮಾಡಿ ಆದಮೇಲೆ ಅವರು ನಮ್ಮ ಪಿ ಜಿ ಬಗ್ಗೆ ಬ್ಯಾಡ್ ಒಪಿನಿಯನ್ ಹಾಕಿದ್ದಾರೆ.
ಈ ಬಗ್ಗೆ ಕದ್ರಿ ಪೊಲೀಸ್ ಠಾಣೆಯಲ್ಲಿ ವಿದ್ಯಾರ್ಥಿ ವಿಕಾಸ್ ದೂರು ನೀಡಿದ್ದಾನೆ. ಪಿಜಿ ಹೆಸರಲ್ಲಿ ರೌಡಿಸಂ ಮಾಡೋರ ಹೆಡೆಮುರಿ ಕಟ್ಟೋಕೆ ವಿದ್ಯಾರ್ಥಿಗಳು ಆಗ್ರಹಿಸಿದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆಗೆ ದಿನೇಶ್ ಕಾಶಿಪಟ್ನ, republic Kannada, Mangaluru.
ಪಿಜಿಯ ಅವ್ಯವಸ್ಥೆಯಿಂದ ರೋಸಿ ಹೋಗಿದ್ದಂತಹ ವಿದ್ಯಾರ್ಥಿ ಪಿಜಿಯನ್ನ ತ್ಯಜಿಸಿ ಮನೆ ಸೇರಿದ್ದ. ತನಗಾದ ಸಮಸ್ಯೆ ಬೇರೆಯವರಿಗೆ ಆಗಬಾರದು ಅಂತ ಪಿಜಿ ಬಗ್ಗೆ ಗೂಗಲ್ನಲ್ಲಿ ಸಿಂಗಲ್ ಸ್ಟಾರ್ ಹಾಕಿದ್ದ. ಇದು ಪಿಜಿ ಓನರ್ ಕೋಪಕ್ಕೆ ಕಾರಣ ಆಗಿದ್ದು ರೌಡಿಗಳನ್ನ ಕರೆದುಕೊಂಡು ಹೋಗಿ ವಿದ್ಯಾರ್ಥಿಗೆ ಥಳಿಸಿದ್ದಾನೆ. ಆ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಊದಿಕೊಂಡಿರೋ ಕಣ್ಣು, ಮುಖದಲ್ಲಿ ಗಾಯ, ಪಾಪ ಕಣ್ರಿ, ಓದೋ ಹುಡುಗನಿಗೆ ಹೇಗೆ ಹೊಡೆದಿದ್ದಾರೆ ನೋಡಿ. ಇದಕ್ಕೆಲ್ಲ ಕಾರಣ ಈ ವಿದ್ಯಾರ್ಥಿ ಕೊಟ್ಟ ಸಿಂಗಲ್ ಸ್ಟಾರ್ ರೇಟಿಂಗ್. Mangaluru ಲ್ಲಿ ಅಮಾನವೀಯ ಕೃತ್ಯ, ಪಿಜಿ ವಿದ್ಯಾರ್ಥಿಗೆ ಹಿಗ್ಗಾಮುಗ್ಗಾ ಥಳಿತ. ಕಲಬುರಗಿ ಮೂಲದ ವಿಕಾಸ್ Mangaluru ಇನ ಇಂಜಿನಿಯರಿಂಗ್ ಕಾಲೇಜ್ ಒಂದರಲ್ಲಿ ವ್ಯಾಸಂಗ ಮಾಡುತ್ತಿದ್ದ. Mangaluru ಇನ ಕದ್ರಿಯಲ್ಲಿರೋ ಕುಕ್ಕೆಶ್ರೀ ಬಾಯ್ಸ್ ಪಿಜಿಯಲ್ಲಿ ಉಳಿದುಕೊಂಡಿದ್ದ. ಆದರೆ ಪಿಜಿ ಅವ್ಯವಸ್ಥೆಯಿಂದ ಬೇಸತ್ತ ವಿಕಾಸ್ ಬೇರೆ ರೂಮ್ ಮಾಡಿದ್ದ. ಪಿಜಿ ಬಿಡುವಾಗ ಗೂಗಲ್ನಲ್ಲಿ ಪಿಜಿಗೆ ಸಿಂಗಲ್ ಸ್ಟಾರ್ ರೇಟಿಂಗ್ ಕೊಟ್ಟು ಕಾಮೆಂಟ್ ಮಾಡಿದ್ದ. ಸಿಂಗಲ್ ಸ್ಟಾರ್ ರೇಟಿಂಗ್ ಕೊಟ್ಟಿದ್ದಕ್ಕೆ ಪಿಜಿ ಮಾಲೀಕ ಸಂತೋಷ್ ಕೋಪಗೊಂಡಿದ್ದಾನೆ. ಕೂಡಲೇ ಕಮೆಂಟ್ ಡಿಲೀಟ್ ಮಾಡುವಂತೆ ವಿಕಾಸ್ಗೆ ಧಮಕಿ ಹಾಕಿದ್ದಾನೆ. ಡಿಲೀಟ್ ಮಾಡದಿದ್ದಕ್ಕೆ ಮಾರ್ಚ್ ಹದಿನೇಳರ ರಾತ್ರಿ ಹತ್ತು ಮೂವತ್ತರ ವೇಳೆಗೆ ಪಿಜಿ ಮಾಲೀಕ ಸಂತೋಷ್ ಅಂಡ್ ಗ್ಯಾಂಗ್ ವಿಕಾಸ್ ಮೇಲೆ ಹಲ್ಲೆ ಮಾಡಿದ್ದಾರೆ.
ಹಲ್ಲೆ ಮಾಡಿದ್ದು ಸೆವೆಂಟೀನ್ಗೆ night around ten thirty. Actually ನಾನು ಸಿಂಗಲ್ ರಿವ್ಯೂ ಹಾಕಿದ, ಸಿಂಗಲ್ ರೇಟ್ ರಿವ್ಯೂ ಹಾಕಿದ ಅಂತೇಳಿ ಪಾಸಿಟಿವ್ ಪಿ ಜಿ ಬಗ್ಗೆ ಪಾಸಿಟಿವ್ ರಿವ್ಯೂ ಕೊಟ್ಟದ್ದು ನಾನು. ಅದಕ್ಕೆ ಹೊಡೆದದ್ದು ಹಾನೆಸ್ಟ್ ರಿವ್ಯೂ. ಒಂದು ಒನ್ ವೀಕ್ ಆಯ್ತು ಅಷ್ಟೇ, ಆಗ ರಿವ್ಯೂ ಹಾಕಿದ್ದು ನಾನು. ಅದಾದ್ಮೇಲೆ ಹೊಡೆದದ್ದು ಅವರು. ಒಂದು ನಾಲ್ಕು ಜನ ಇದ್ರು. ನಾನು ಕಾಲಲ್ಲಿ ಮಾತಾಡುವಾಗ ಇವರೊಟ್ಟಿಗೆ ಮಾತಾಡ್ತಿದ್ದೆ ಕಾಲಲ್ಲಿ. ಇವರೊಟ್ಟಿಗೆ ಇವನು ಹೇಳ್ತಾ ಇದ್ದ, ರಿವ್ಯೂ ಎಲ್ಲ ತೆಗಿ, ನಾವು ಕಾಂಪ್ರಮೈಸ್ ಮಾಡುವ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದ. ನಾನು ಇಲ್ಲಿ ತೆಗಿತೇನೆ, ಮಾತಾಡಿ ತೆಗಿಯುವ ಅಂತ ಹೇಳಿದ್ದೆ. ಅಷ್ಟರಲ್ಲಿ ಬಂದ ಅವನು. ಬಂದ್ಬಿಟ್ಟು ಈಚೆ ಕರಿ ಮಾತಾಡೋ ಬಾ ಅಂತ ಹೇಳಿ ರೌಡಿಗಳಿದ್ರು ಅವನೊಟ್ಟಿಗೆ ಎಲ್ಲ ಸೇರಿ ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ, ಡೈರೆಕ್ಟ್ ಹೊಡೆದದ್ದು ನಾನು.
ಎಷ್ಟೆಲ್ಲ ಆದ್ರೂ ಪಿಜಿ ಮಾಲೀಕ ಹೇಳೋದೇ ಬೇರೆ, ನಾವು ಪ್ರಶ್ನೆ ಮಾಡಿದ್ದೇವೆ ಅಷ್ಟೇ, ಹೊಡೆದಿಲ್ಲ ಅಂತ ಕತೆ ಕಟ್ಟಿದ್ದಾನೆ.
ವಿಕಾಸ್ ಹೇಳುವ ವ್ಯಕ್ತಿ ಅವನು ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ದ. ಡೈಲಿ ನೈಟ್ ಲೇಟಾಗಿ ಬರ್ತಿದ್ದ. ನಾವು ಹೇಳ್ತಿದ್ದೆವು ನಮ್ಮ ಕಂಡೀಷನಿಗೆ ನೀವು ಫಾಲೋ ಮಾಡಬೇಕು, ಇಷ್ಟೇ ಲೇಟ್ ನೈಟ್ ಎಲ್ಲ ಬರೋದು ಸರಿಯಲ್ಲ. ಅದರಲ್ಲಿ ಹೇಳಿದ ಕಂಡೀಷನಿಗೆ ಅವ್ರು ಫಾಲೋನೇ ಮಾಡ್ತಿಲ್ಲ ಆಯಿತು. ಲೇಟ್ ನೈಟ್ ಬಂದು ಅಲ್ಲಿ ಗಲಾಟೆ ಮಾಡೋದು, ಮತ್ತೆ ಆಚೆ ಮನೆ ಈಚೆ ಮನೆ ನಮಗೆ ಫೋನ್ ಮಾಡಿ ಹೇಳ್ತಿದ್ರು. ಆದರೆ ನಾವು ಎಷ್ಟು ಹೇಳಿದವರು ಕೇಳ್ತಿಲ್ಲ ಆಯಿತು. ಅವರು ಮತ್ತೆ ಅವರ ಫ್ರೆಂಡ್ಸ್ ಸರ್ಕಲ್ಸ್ ಅಷ್ಟೇ ಡ್ರಿಂಕ್ಸ್ ಎಲ್ಲ ಮಾಡ್ಕೊಂಡು ಬೊಬ್ಬೆ ಹೊಡೆಯೋದು ಎಲ್ಲ ಹೇಳಿ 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 ಮತ್ತೆ ಅವರೇ ಪಿ ಜಿ ವೆಕೆಟ್ ಮಾಡಿ ಹೋದರು. ಅದೇ ವೆಕೆಟ್ ಮಾಡಿ ಆದ್ಮೇಲೆ ಅವರು ನಮ್ಮ ಪಿ ಜಿ ಬಗ್ಗೆ ಬ್ಯಾಡ್ ಒಪಿನಿಯನ್ ಹಾಕಿದ್ದಾರೆ.
ಈ ಬಗ್ಗೆ ಕದ್ರಿ ಪೊಲೀಸ್ ಠಾಣೆಯಲ್ಲಿ ವಿದ್ಯಾರ್ಥಿ ವಿಕಾಸ್ ದೂರು ನೀಡಿದ್ದಾನೆ. ಪಿಜಿ ಹೆಸರಲ್ಲಿ ರೌಡಿಸಂ ಮಾಡೋರ ಹೆಡೆಮುರಿ ಕಟ್ಟೋಕೆ ವಿದ್ಯಾರ್ಥಿಗಳು ಆಗ್ರಹಿಸಿದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆಗೆ ದಿನೇಶ್ ಕಾಶಿಪಟ್ನ, republic Kannada, Mangaluru.
ಪಿಜಿಯ ಅವ್ಯವಸ್ಥೆಯಿಂದ ರೋಸಿ ಹೋಗಿದ್ದಂತಹ ವಿದ್ಯಾರ್ಥಿ ಪಿಜಿಯನ್ನ ತ್ಯಜಿಸಿ ಮನೆ ಸೇರಿದ್ದ. ತನಗಾದ ಸಮಸ್ಯೆ ಬೇರೆಯವರಿಗೆ ಆಗಬಾರದು ಅಂತ ಪಿಜಿ ಬಗ್ಗೆ ಗೂಗಲ್ನಲ್ಲಿ ಸಿಂಗಲ್ ಸ್ಟಾರ್ ಹಾಕಿದ್ದ. ಇದು ಪಿಜಿ ಓನರ್ ಕೋಪಕ್ಕೆ ಕಾರಣ ಆಗಿದ್ದು ರೌಡಿಗಳನ್ನ ಕರೆದುಕೊಂಡು ಹೋಗಿ ವಿದ್ಯಾರ್ಥಿಗೆ ಥಳಿಸಿದ್ದಾನೆ. ಆ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಊದಿಕೊಂಡಿರೋ ಕಣ್ಣು, ಮುಖದಲ್ಲಿ ಗಾಯ. ಪಾಪ ಕಣ್ರಿ, ಓದೋ ಹುಡುಗನಿಗೆ ಹೇಗೆ ಹೊಡೆದಿದ್ದಾರೆ ನೋಡಿ. ಇದಕ್ಕೆಲ್ಲ ಕಾರಣ ಈ ವಿದ್ಯಾರ್ಥಿ ಕೊಟ್ಟ ಸಿಂಗಲ್ ಸ್ಟಾರ್ ರೇಟಿಂಗ್. Mangaluru ಲ್ಲಿ ಅಮಾನವೀಯ ಕೃತ್ಯ, ಪಿಜಿ ವಿದ್ಯಾರ್ಥಿಗೆ ಹಿಗ್ಗಾಮುಗ್ಗಾ ಥಳಿತ. ಕಲಬುರಗಿ ಮೂಲದ ವಿಕಾಸ್ Mangaluru ಇನ ಇಂಜಿನಿಯರಿಂಗ್ ಕಾಲೇಜ್ ಒಂದರಲ್ಲಿ ವ್ಯಾಸಂಗ ಮಾಡುತ್ತಿದ್ದ. Mangaluru ಇನ ಕದ್ರಿಯಲ್ಲಿರೋ ಕುಕ್ಕೆಶ್ರೀ ಬಾಯ್ಸ್ ಪಿಜಿಯಲ್ಲಿ ಉಳಿದುಕೊಂಡಿದ್ದ. ಆದರೆ ಪಿಜಿ ಅವ್ಯವಸ್ಥೆಯಿಂದ ಬೇಸತ್ತ ವಿಕಾಸ್ ಬೇರೆ ರೂಮ್ ಮಾಡಿದ್ದ. ಪಿಜಿ ಬಿಡುವಾಗ ಗೂಗಲ್ನಲ್ಲಿ ಪಿಜಿಗೆ ಸಿಂಗಲ್ ಸ್ಟಾರ್ ರೇಟಿಂಗ್ ಕೊಟ್ಟು ಕಾಮೆಂಟ್ ಮಾಡಿದ್ದ. ಸಿಂಗಲ್ ಸ್ಟಾರ್ ರೇಟಿಂಗ್ ಕೊಟ್ಟಿದ್ದಕ್ಕೆ ಪಿಜಿ ಮಾಲೀಕ ಸಂತೋಷ್ ಕೋಪಗೊಂಡಿದ್ದಾನೆ. ಕೂಡಲೇ ಕಮೆಂಟ್ ಡಿಲೀಟ್ ಮಾಡುವಂತೆ ವಿಕಾಸ್ಗೆ ಧಮಕಿ ಹಾಕಿದ್ದಾನೆ. ಡಿಲೀಟ್ ಮಾಡದಿದ್ದಕ್ಕೆ ಮಾರ್ಚ್ ಹದಿನೇಳರ ರಾತ್ರಿ ಹತ್ತು ಮೂವತ್ತರ ವೇಳೆಗೆ ಪಿಜಿ ಮಾಲೀಕ ಸಂತೋಷ್ ಅಂಡ್ ಗ್ಯಾಂಗ್ ವಿಕಾಸ್ ಮೇಲೆ ಹಲ್ಲೆ ಮಾಡಿದ್ದಾರೆ.
ಹಲ್ಲೆ ಮಾಡಿದ್ದು ಸೆವೆಂಟೀನ್ಗೆ night around ten thirty. Actually ನಾನು ಸಿಂಗಲ್ ರಿವ್ಯೂ ಹಾಕಿದ್ದು, ಸಿಂಗಲ್ ರೇಟ್ ರಿವ್ಯೂ ಹಾಕಿದ ಅಂತೇಳಿ ಪಾಸಿಟಿವ್ ಪಿ ಜಿ ಬಗ್ಗೆ ಪಾಸಿಟಿವ್ ರಿವ್ಯೂ ಕೊಟ್ಟದ್ದು ನಾನು. ಅದಕ್ಕೆ ಹೊಡೆದದ್ದು ಹಾನೆಸ್ಟ್ ರಿವ್ಯೂ. ಒಂದು ಒನ್ ವೀಕ್ ಆಯ್ತು ಅಷ್ಟೇ, ಆಗ ರಿವ್ಯೂ ಹಾಕಿದ್ದು ನಾನು. ಅದಾದ್ಮೇಲೆ ಹೊಡೆದದ್ದು ಅವರು. ಒಂದು ನಾಲ್ಕು ಜನ ಇದ್ರು. ನಾನು ಕಾಲಲ್ಲಿ ಮಾತಾಡುವಾಗ ಇವರೊಟ್ಟಿಗೆ ಮಾತಾಡ್ತಿದ್ದೆ ಕಾಲಲ್ಲಿ. ಇವರೊಟ್ಟಿಗೆ ಇವನು ಹೇಳ್ತಾ ಇದ್ದ, ರಿವ್ಯೂ ಎಲ್ಲ ತೆಗಿ, ನಾವು ಕಾಂಪ್ರಮೈಸ್ ಮಾಡುವ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದ. ನಾನು ಇಲ್ಲಿ ತೆಗಿತೇನೆ, ಮಾತಾಡಿ ತೆಗಿಯುವ ಅಂತ ಹೇಳಿದೆ. ಅಷ್ಟರಲ್ಲಿ ಬಂದ ಅವನು. ಬಂದ್ಬಿಟ್ಟು ಈಚೆ ಕರಿ ಮಾತಾಡೋ ಬಾ ಅಂತ ಹೇಳಿ ರೌಡಿಗಳಿದ್ರು ಅವನೊಟ್ಟಿಗೆ ಎಲ್ಲ ಸೇರಿ ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ, ಡೈರೆಕ್ಟ್ ಹೊಡೆದದ್ದು ನಾನು.
ಎಷ್ಟೆಲ್ಲ ಆದ್ರೂ ಪಿಜಿ ಮಾಲೀಕ ಹೇಳೋದೇ ಬೇರೆ, ನಾವು ಪ್ರಶ್ನೆ ಮಾಡಿದ್ದೇವೆ ಅಷ್ಟೇ, ಹೊಡೆದಿಲ್ಲ ಅಂತ ಕತೆ ಕಟ್ಟಿದ್ದಾನೆ.
ವಿಕಾಸ್ ಹೇಳುವ ವ್ಯಕ್ತಿ ಅವನು ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ದ. ಡೈಲಿ ನೈಟ್ ಲೇಟಾಗಿ ಬರ್ತಿದ್ದ. ನಾವು ಹೇಳ್ತಿದ್ದೆವು, ನಮ್ಮ ಕಂಡೀಷನಿಗೆ ನೀವು ಫಾಲೋ ಮಾಡಬೇಕು, ಇಷ್ಟೇ ಲೇಟ್ ನೈಟ್ ಎಲ್ಲ.